Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ರೀಡಿಂಗ್ ಅಲ್ಲಿ ನಾವು ಇವತ್ತು ಗುರು ರಾಘವೇಂದ್ರ ಸ್ವಾಮಿಗಳ ದಿನ ಆಗಿರೋದ್ರಿಂದ ರಾಯರ ಒಂದು ಸಂದೇಶ ಏನಿದೆ ನಿಮ್ಗೋಸ್ಕರ ಅಂತ ಹೇಳಿ ನಾನು ರೀಡಿಂಗ್ ನ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತಹ ಒಂದು ರೀಡಿಂಗ್ ಇದು. ಬ್ಲೆಸ್ಸಿಂಗ್ಸ್ ಬರ್ಬೋದು, ಸಜೆಷನ್ಸ್ ಬರ್ಬೋದು, ಅಥವಾ ಜೀವನದಲ್ಲಿ ನೀವೇನ್ ಬದಲಾವಣೆಗಳು ಮಾಡ್ಕೋಬಹುದು ಅಂತ ಹೇಳಿ ಒಂದು ರಾಯರ ಕಡೆಯಿಂದ ಸಂದೇಶಗಳು ಬರ್ಬೋದು. ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ಸ್ ಬೇಕೋ ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ವಾಟ್ಸಪ್ ಅಥವಾ ಕಾಲ್ ಮುಖಾಂತರ ನೀವು ಕಾಂಟ್ಯಾಕ್ಟ್ ನ ಮಾಡ್ಬೋದು. ನಾನಿಲ್ಲಿ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತೆ ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನಪಿಸ್ಕೊಂಡು ರಾಯರಿಗೆ ಪ್ರೇ ಮಾಡ್ಕೊಂಡು ಕಾರ್ಡ್ಸ್ ರೀಡಿಂಗ್ ನ ನೋಡಿ. ನೋಡೋಣ ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ಏನೆಲ್ಲ ಬರುತ್ತೆ ಅಂತ ಹೇಳಿ. ನಾನು ಇಲ್ಲಿ ಶಫಲ್ ಮಾಡಿ 5 ಕಾರ್ಡ್ಸ್ ನ ತೆಗಿತೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಬೇಕು ಅಂತ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ಅಥವಾ ನಿಮ್ಮ ಒಂದು ವಿಶ್ ಏನಿದೆ ಅದಕ್ಕೆ ನಾನು 5 ಕಾರ್ಡ್ಗಳ ಮುಖಾಂತರ ಆನ್ಸರ್ನ ಕೊಡ್ತೀನಿ, ಓಕೆನಾ? ಯಾರಿಗೆಲ್ಲ ಯಾವ್ದಾದ್ರು ನಿಮ್ಮ ಒಂದು ಜನರಲ್ ಲೈಕ್ ಎಲ್ಲರಿಗೂ ಅನ್ವಯ ಆಗ್ಬೇಕು ಆ ತರ ಒಂದು ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ಬೇಕು ಅಂತ ಹೇಳಿ ಅನ್ಸಿದ್ರೆ ಆ ತರ ಒಂದು ಟಾಪಿಕ್ ನ ಲೈಕ್ ಆ ಒಂದು ವಿಷಯದ ಸಲುವಾಗಿ ನೀವು ಕಾಮೆಂಟ್ ಅಲ್ಲಿ ಬರಿಬಹುದು. ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ, ಪರ್ಸನಲ್ ಕ್ವಶನ್ಸ್ಗಿಂತ ಎಲ್ಲರಿಗೂ ಅನ್ವಯ ಆಗ್ಬೇಕು ಆ ತರ ಜನರಲ್ ಟಾಪಿಕ್ಸ್ ಗಳಿದ್ರೆ ನೀವು ಮೆನ್ಷನ್ ಮಾಡ್ಬೋದು. ನಾನಂತೂ ಇವಾಗ ಎಲ್ಲರ ಕಮೆಂಟ್ಸ್ ನ ಓದ್ತಾ ಇದ್ದೀನಿ, ಎಲ್ಲರಿಗೂ ಆದಷ್ಟು ರಿಪ್ಲೈ ಕೊಡೋದಕ್ಕೆ ಟ್ರೈ ಮಾಡ್ತಿದ್ದೀನಿ. ಇನ್ ಕೇಸ್ ಲೇಟ್ ಆದ್ರೆ ಕ್ಷಮೆ ಇರ್ಲಿ. ನಾನು ಯಾವಾಗ್ಲೂ ಲೈಕ್ ಏನು ಎಲ್ಲ ಕಮೆಂಟ್ಸ್ಗೂ ಆಲ್ಮೋಸ್ಟ್ ರಿಪ್ಲೈ ಕೊಡೋದಕ್ಕೆ ಶುರು ಮಾಡಿದ್ದೀನಿ. ಮೊದಲಿಂದಲೂ ಕೂಡ ನಾನು ರಿಪ್ಲೈ ಕೊಡ್ತಾ ಇದ್ದೀನಿ. ಅಂಡ್ ಇಲ್ಲಿ ಬಂದು ನಾನು 5 ಕಾರ್ಡ್ಸ್ ನ ತೆಗ್ದಿದ್ದೀನಿ. ಸೊ ನೋಡೋಣ ಈ ಒಂದು 5 ಕಾರ್ಡ್ಸ್ ಅಲ್ಲಿ ನಮಗೆ ಏನೆಲ್ಲ ಬರುತ್ತೆ ರಾಯರ ಕಡೆಯಿಂದ ಅಂತ ಹೇಳಿ. ಸೊ ಇಲ್ಲಿ ಮೊದಲನೇ ಕಾರ್ಡು, ಫಸ್ಟ್ ಕಾರ್ಡ್ಸ್ನೆಲ್ಲ ತೋರಿಸ್ಬಿಟ್ಟು ಅದಾದ್ಮೇಲೆ ನಾನು ನಿಮಗೆ ಒಂದೊಂದೇ ಕಾರ್ಡ್ಸ್ಗಳ ಒಂದು ಡೀಟೇಲ್ ರೀಡಿಂಗ್ ಕೂಡ ಮಾಡ್ತೀನಿ, ಓಕೆನಾ? ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಮೊದಲನೇ ಕಾರ್ಡು ನಿಮಗೆ the lovers ಬಂದಿದೆ. ಸೊ ನೋಡೋಣ ನೆಕ್ಸ್ಟ್ ಏನ್ ಬರುತ್ತೆ ಅಂತ ಹೇಳಿ. ನೆಕ್ಸ್ಟ್ ಕಾರ್ಡ್ ಬಂದು ಸ್ಟ್ರೆಂತ್ ಬಂದಿದೆ. ಥರ್ಡ್ ಕಾರ್ಡ್ ಬಂದು ಟೆನ್ ಆಫ್ ಸೋರ್ಡ್ಸ್ ಬಂದಿದೆ.
Fourth card the magician ಬಂದಿದೆ. ಫಿಫ್ತ್ ಎಂಪರರ್ ಬಂದಿದೆ. ನೋಡೋಣ ಲವರ್ ಕಾರ್ಡ್ಸ್ ಏನೆಲ್ಲ ಹೇಳುತ್ತೆ. ಮೊದಲನೇ ಕಾರ್ಡಿಂದಾನೇ ಶುರು ಮಾಡ್ತೀನಿ. ನೀವು ಸದ್ಯದ ಪರಿಸ್ಥಿತಿಲಿ ಯಾವುದೋ ಒಂದು ಕಾರ್ಮಿಕ್ ಬಾಂಡ್ ಅಲ್ಲಿ ಅಥವಾ ಕಾರ್ಮಿಕ್ಕಿನ ಒಂದು ಏನೋ ಒಂದು ಸಿಚುವೇಶನ್ ಅಲ್ಲಿ ಗೋತ್ರು ಹೋಗ್ತಾ ಇರೋ ತರ ಕಾಣಿಸ್ತಾ ಇದೆ. ನಿಮಗೆ ಯಾವುದೇ ವ್ಯಕ್ತಿಗಳು ನಿಮ್ ಜೀವನದಲ್ಲಿ ಸಿಕ್ಕಿದ್ರು ಕೂಡ ಅವರು ಏನಾದ್ರೂ ಒಂದು ಪಾಠನ ಕಲಿಸ್ತಾ ಇದ್ದಾರೆ, ಇಲ್ಲ ಅವರಿಂದ ನಿಮ್ಗೆ ಏನಾದ್ರೂ ಹರ್ಟ್ ಆಗೋದು ಅಥವಾ ತೊಂದರೆಗಳಾಗೋದು, ಅಥವಾ ಅವರು ಏನೋ ಒಂದನ್ನು ನಿಮಗೆ ಸ್ಟ್ರಾಂಗ್ ಆಗಿ ನೀವು ಇದನ್ನೇ ಮಾಡ್ಬೇಕು ಅಥವಾ ನೀವು ಹಿಂಗೇನೆ ಇರ್ಬೇಕು ಅಂತ ಹೇಳಿ ಹೇಳೋದಕ್ಕೆ ಅಂತ ಹೇಳಿ ಬಂದಿರುವಂತ ಪರ್ಸನ್ಸ್ಗಳು ಆಗಿರ್ತಾರೆ. ಪ್ಯೂರ್ಲಿ ಕಾರ್ಮಿಕ್ ಕಾರ್ಡ್ ಆಗಿದೆ. ಕೆಲವೊಂದು ಸರಿ ಇದು ರಿಲೇಶನ್ಶಿಪ್ ಅಲ್ಲಿ ಕೂಡ ಸ್ಟಕ್ ಆಗಿ ಒದ್ದಾಡ್ತಿರುವಂತದ್ದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಇನ್ ಕೇಸ್ ನಿಮ್ಗೆ ರಿಲೇಶನ್ಶಿಪ್ ಅಲ್ಲಿ ಕೂಡ ಪ್ರಾಬ್ಲಮ್ ಆಗ್ತಿದ್ರೆ ಇದು ಡೆಫಿನೆಟ್ಲಿ ಕಾರ್ಮಿಕ್ ರಿಲೇಶನ್ಶಿಪ್ ಆಗಿರುತ್ತೆ. ನಿಮ್ಮ ಇಬ್ಬರಿಗೂ ಕೂಡ, ನಿಮಗೆ ಮತ್ತೆ ನಿಮ್ಮ ಪರ್ಸನ್ಸ್ಗೆ ಕಮ್ಯುನಿಕೇಶನ್ ಬ್ಲಾಕ್ ಆಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ಕೂತು ಮಾತಾಡ್ಕೊಳ್ಳೋದ್ರಿಂದ ಎಷ್ಟೊಂದು ಸಮಸ್ಯೆಗಳು ಬಗೆಹರಿಯೋದು ಕೂಡ ಇಲ್ಲಿ ತೋರಿಸ್ತಾ ಇದೆ. ಬಟ್ ನೀವು ಕೂತ್ ಮಾತಾಡ್ಕೊಳ್ಳೋ ಅಂತ ಕೆಲಸಗಳನ್ನ ಮಾಡ್ತಾ ಇಲ್ಲ. ಇಬ್ರು ಕೂಡ ನಿಮಗೆ ಇರುವಂತ ಒಂದು ಆಪ್ಷನ್ಸ್ ಬಗ್ಗೆನೇ ಥಿಂಕ್ ಮಾಡ್ತಿದ್ದೀರಾ. ಆ ಒಂದು ಪರ್ಸನ್ಗೂ ಕೂಡ ಬಹಳಷ್ಟು ಆಪ್ಷನ್ಸ್ ಇರ್ಬೋದು ಅಂಡ್ ನಿಮ್ಗೂ ಕೂಡ ತುಂಬಾ ಆಪ್ಷನ್ಸ್ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಡ್ಯುಯಲ್ ಮೈಂಡ್ ಸೆಟ್ ತರ ಕಾಣಿಸ್ತಾ ಇದೆ ಆ ಒಂದು ಪರ್ಸನ್ಗೆ. ಲೈಕ್ ಒಂದ್ಸರಿ ಎರಡೆರಡು ತರ ಥಿಂಕ್ ಮಾಡೋದು, ಒಂದ್ಸರಿ ಓಕೆ ಅಂತ ಹೇಳೋದು, ಇನ್ನೊಂದ್ಸರಿ ಇಲ್ಲ ಅದ್ ಹೆಂಗಾಗತ್ತೆ ಅಂತ ಹೇಳೋದು. ಸೊ ಈ ತರ ಮಿಸ್ಕಮ್ಯುನಿಕೇಶನ್ ಆಗ್ತಾ ಇದೆ ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದೆ. ಅಂಡ್ ತುಂಬಾನೇ ಜಾಸ್ತಿ ಇಲ್ಲಿ ಗರ್ಲ್ ಬಂದ್ಬಿಟ್ಟು ಒಂದು ಹುಡುಗಿ ಮತ್ತೆ ಹುಡುಗನ ಎನರ್ಜಿ ತಗೊಂಡ್ರೆ, ಹುಡುಗಿ ಬಂದು ತುಂಬಾನೇ ಲೈಕ್ ತುಂಬಾನೇ ಪ್ರಾಂಪ್ಟ್ ಆಗಿ without any expectation feminine energy ಅವರಿಗೆ ಪ್ರೀತಿನ ಕೊಡ್ತಾ ಇರೋದು. But men more into like ಏನೋ ಒಂಥರ ಬೇರೆ ತರನೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲದೆ ಇರೋದು, ಆಪ್ಷನ್ಗಳ ಕಡೆ ಜಾಸ್ತಿ ಇಂಟ್ರೆಸ್ಟ್ ತೋರಿಸ್ತಾ ಇರೋದು, ಈ ತರ ಒಂದು ಎನರ್ಜಿ ನನಗೆ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಇದೊಂದು ಕಾರ್ಮಿಕ್ ರಿಲೇಶನ್ಶಿಪ್ ಆಗಿರುತ್ತೆ. ಅಂಡ್ ಇಲ್ಲಿ ಕೆಲವೊಂದ್ಸರಿ ಫರ್ಟಿಲಿಟಿದು ಕೂಡ ಸಂಬಂಧ ಪಟ್ಟಿರೋ ಕ್ವಶನ್ ಕೂಡ ಕಾಣಿಸ್ತಿದೆ. ಲೈಕ್ ಫರ್ಟಿಲಿಟಿನೂ ಕೂಡ ತೋರಿಸ್ತಾ ಇದೆ. ತುಂಬಾ ಜನ ಪ್ರೆಗ್ನೆನ್ಸಿ ಸಲುವಾಗಿ ಕ್ವಶನ್ ಇರುವಂತವ್ರು ಕೂಡ ಈ ಒಂದು ರೀಡಿಂಗ್ ನ ನೋಡ್ತಿರುವಂತ ಚಾನ್ಸಸ್ ಇದೆ. ಅಂಡ್ ಇದು ಕಮ್ಯುನಿಕೇಶನ್ ಮಾಡೋದ್ರಿಂದ ಅಥವಾ ಕೂತು ಮಾತಾಡ್ಕೊಳ್ಳೋದ್ರಿಂದ ನಿಮ್ಮ ಒಂದು ಸಮಸ್ಯೆಯನ್ನು ಬಗೆಹರಿಯುತ್ತೆ ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದೆ. ಬಟ್ ದಯವಿಟ್ಟು ಆದಷ್ಟು ನಿಮ್ಮ ಆಪ್ಷನ್ಸ್ಗಳ ಕಡೆನೆ ಯೋಚನೆ ಮಾಡೋದನ್ನ ಬಿಟ್ಟು ಯಾವ್ದನ್ನ ಸರಿ ಮಾಡ್ಕೊಳ್ಳೋದಕ್ಕೆ ಚಾನ್ಸ್ ಇದೆ ಅದನ್ನ ಮಾಡ್ಕೊಳ್ಳಿ ಅಂತ ಕೂಡ ಇಲ್ಲಿ ರಾಯರ್ ಕಡೆಯಿಂದ ಒಂದು ಮೆಸೇಜ್ ಕೂಡ ಬರ್ತಾ ಇದೆ. ತುಂಬಾ ಸರಿ ಮನ್ಸು ಚೇಂಜ್ ಆಗ್ತಿರ್ಬೋದು, ತುಂಬಾ ಸರಿ ಎರಡೆರಡು ಯೋಚನೆಗಳು ಬರುವಂತ ಚಾನ್ಸಸ್ ಇಲ್ಲಿ ತುಂಬಾ ಜಾಸ್ತಿ ಇದೆ. ಅಂಡ್ ಇಲ್ಲಿ ಆದಷ್ಟು ಧನುರಾಶಿಯವರು ಈ ಪ್ರೆಸೆನ್ಸ್ ಇರೋದು ಕಾಣಿಸ್ತಾ ಇದೆ. ಜೋಡಿಕ್ ಸೈನ್ಸ್ ಬಂದ್ಬಿಟ್ಟು ಧನುರಾಶಿಯವರು. ಅಂಡ್ ಆಲ್ಸೋ ಲೈಕ್ ಏನು ನಿಮಗೆ ನಿಮ್ಮ ಪರ್ಸನ್ ಜಾಸ್ತಿ ಅಷ್ಟೊಂದು ಕೇರ್ ಮಾಡದೇ ಇರುವಂಥದ್ದು, ಪ್ರೀತಿ ತೋರಿಸದೇ ಇರುವಂಥದ್ದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಸ್ಟ್ರೆಂತ್ ಬಂದಿದೆ. ಸ್ಟ್ರೆಂತ್ ಬಂದು ನಿಮ್ಮ ಇನ್ನರ್ ಸ್ಟ್ರೆಂತ್ ನ ರೆಪ್ರೆಸೆಂಟ್ ಮಾಡುತ್ತೆ. ನೋ ಮ್ಯಾಟರ್ what, ನಿಮಗೆ ಜೀವನದಲ್ಲಿ ಏನೇ ಕಷ್ಟಗಳು ಬಂದರೂ ಕೂಡ ನೀವು ಜಂಟಲ್ ಆಗಿ ಅದನ್ನ ಹ್ಯಾಂಡಲ್ ಮಾಡ್ತೀರಾ. ಆ ಒಂದು ಸಂದೇಶ ನಿಮಗೆ ರಾಯರ ಕಡೆಯಿಂದ ಸ್ಟ್ರಾಂಗ್ ಆಗಿ ಬರ್ತಾ ಇದೆ. ಮೇ ಬಿ ನಿಮ್ಮ ಈ ಸಿಚುವೇಶನ್ ಇವಾಗ ಸದ್ಯಕ್ಕಿರುವಂತ ಪರಿಸ್ಥಿತಿ ಸರಿ ಇಲ್ಲದೆ ಇರ್ಬೋದು, ಅಥವಾ ನಿಮಗೆ ಬಹಳಷ್ಟು ಜನ ಕಷ್ಟನೇ ಕೊಡಕ್ಕೆ ಬರ್ತಿರ್ಬೋದು, ನಿಮಗೆ ಎವ್ರಿ ಡೇ ಕೂಡ ಚಾಲೆಂಜಿಂಗ್ ಆಗಿರ್ಬೋದು. ಬಟ್ ಆದ್ರೆ ಟ್ರಸ್ಟ್ ಮೀ, ನಿಮ್ಮ ಒಂದು ಇನ್ನರ್ ಪವರ್ ಏನಿದೆ ಅಲ್ಲ, ಅದು ತುಂಬಾನೇ ಸ್ಟ್ರಾಂಗ್ ಆಗಿದೆ. ನಿಮಗೆ ಎಂತ ಕಷ್ಟಗಳ ಕಾಲ ಬಂದ್ರೂ ಕೂಡ ನೀವು ಅದನ್ನ ಜೆಂಟಲ್ ಆಗಿ ಸಾಲ್ವ್ ಮಾಡುವಂತ ಪರ್ಸನಾಲಿಟಿ ಇರುವಂತ ಒಂದು ಪರ್ಸನ್ ನೀವು. ಸೊ ನೀವು ಆದಷ್ಟು ಜನನ ಫರ್ಗಿವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಏನಾದ್ರೂ ನಿಮ್ಮ ಲೈಫಲ್ಲಿ ಅವರು ಏನೋ ಒಂದು ಘಟನೆಗಳನ್ನ ಮಾಡಿ ಹೋಗಿದ್ರೆ ಅದನ್ನ ಫರ್ಗೆಟ್ ಮಾಡಿ. ಸೊ ಅದರಿಂದ ನಿಮ್ಮ ಸ್ಟ್ರೆಂತ್ ಜಾಸ್ತಿ ಆಗೋದು ಇಲ್ಲಿ ಕಾಣಿಸ್ತಾ ಇದೆ. ಜಸ್ಟ್ ಫೈಟ್ ಮಾಡೋದ್ರಿಂದ ಯಾವುದು ಕೂಡ ಸರಿ ಹೋಗಲ್ಲ. ಸ್ವಲ್ಪ ವಿಷಯಗಳಲ್ಲಿ ನಿಮ್ಮ ತಲೆನೂ ಕೂಡ ಉಪಯೋಗಿಸ್ಬೇಕಾಗತ್ತೆ ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದೆ. ಕೆಲವೊಂದ್ಸರಿ ತುಂಬಾನೇ ಪೇಷನ್ಸ್ ಇಂದ ವರ್ತಿಸೋದು ತುಂಬಾ ಅವಶ್ಯಕತೆ ಇದೆ. ಸಡನ್ ಆಗಿ ಸಿಟ್ಟಲ್ಲಿ ಏನೋ ಡಿಸಿಷನ್ ತಗೊಳಕ್ ಹೋಗ್ಬೇಡಿ. ಆದಷ್ಟು ಆರಾಮಾಗಿ ಕೂತ್ಕೊಳ್ಳಿ. ಸಿಟ್ಟು ಬರುವಂತ ಪರಿಸ್ಥಿತಿ, ಕೋಪ ಏನಾದ್ರು ಯಾರಾದ್ರೂ ತಗೊಂಬರೋದಕ್ಕೆ ನಿಮಗೆ ಟ್ರೈ ಮಾಡ್ತಿದ್ರೆ, ಸಿಟ್ಟು ಬರ್ಸೋದಕ್ಕೆ ಟ್ರೈ ಮಾಡ್ತಿದ್ರೆ, ಆ ಒಂದು ಕ್ಷಣ ನೀವು ಅನ್ಕೊಂಡ್ಬಿಡಿ ಇವ್ರು ಬೇಕಂತಾನೆ ಮಾಡ್ತಿದ್ದಾರೆ ಅಂತ ಹೇಳಿ. ಆ ಟೈಮಲ್ಲಿ ನೀವು ತಾಳ್ಮೆ ತಂದ್ಕೊಳ್ಳೋದು, ಪೇಷನ್ಸ್ ಇಂದ ಇರೋದು ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗ್ತಾ ಇದೆ. ನಿಮ್ಮ ವಿಲ್ ಪವರ್ನ ಯಾವ ತರ ಯೂಸ್ ಮಾಡಿ ನಿಮ್ಮ ಇನ್ನರ್ ಸ್ಟ್ರೆಂತ್ ನ ಸ್ಟ್ರಾಂಗ್ ಮಾಡ್ಕೊಳ್ತೀರೋ ಅಷ್ಟು ನೀವು ಜೀವನದಲ್ಲಿ ಗೆದ್ದು ಬರ್ತೀರಾ, ಎಲ್ಲ ಕಷ್ಟಗಳನ್ನು ಗೆಲ್ತೀರಾ, ಎಲ್ಲ ಜನಗಳನ್ನು ಗೆಲ್ಲುವಂತ ನಿಮ್ಮ ಒಂದು ಪರ್ಸನಾಲಿಟಿ ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ನಿಮ್ಗೆ ಸೆಲ್ಫ್ ಲವ್ ಮತ್ತೆ ನಿಮ್ಮ ಸೆಲ್ಫ್ ಬಗ್ಗೆ ಕೆಲಸ ಮಾಡೋದು ಕೂಡ ಇಲ್ಲಿ ತುಂಬಾ ಜಾಸ್ತಿ ಅಗತ್ಯ ಇದೆ. ಯಾರಿಗೆಲ್ಲ ರಿಲೇಶನ್ಶಿಪ್ ಅಲ್ಲಿ ಒಂದು ಬ್ರೇಕಪ್ ಸಿಚುವೇಶನ್ ತರ ಬಂದಿದೆ, ಅವರಿಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ಬೋದು. ಆದ್ರೆ ಈ ಒಂದು ಪರಿಸ್ಥಿತಿಯಲ್ಲಿ ನಿಮ್ಮ ಮೆಂಟಲ್ ಹೆಲ್ತ್ ಏನಿದೆಯಲ್ಲ ಅದನ್ನ ತುಂಬಾ ಸ್ಟ್ರಾಂಗ್ ಆಗಿ ಇಟ್ಕೊಳ್ಳೋದು ತುಂಬಾ ಅಂದ್ರೆ ತುಂಬಾ ಅವಶ್ಯಕತೆ ಇರುತ್ತೆ. ದಯವಿಟ್ಟು ನಿಮ್ಮ ಮನಃಶಾಂತಿ ಮತ್ತೆ ಮೆಂಟಲ್ ಹೆಲ್ತ್ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದೆ. ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು ಟೆನ್ ಆಫ್ ಸಾರ್ಟ್ಸ್ ಬಂದಿದೆ. ಟೆನ್ ಆಫ್ ಸಾರ್ಟ್ಸ್ ಬಂದ್ಬಿಟ್ಟು ಆಲ್ ಆಫ್ ಸಡನ್ ನಿಮ್ಮ ಜೀವನದಲ್ಲಿ ಏನೋ ಒಂದು ಕೊನೆ ಆಗಿರುವಂತದ್ದು, ಯಾವುದೋ ಒಂದು ಎಂಡ್ ಆಗಿರುವಂತದ್ದು, ಆಲ್ ಆಫ್ ಸಡನ್ ನೀವು ಸ್ಟಕ್ ಆಗಿರುವಂತದ್ದು ಕಾಣಿಸ್ತಾ ಇದೆ. ಇವಾಗ ಅಟ್ ಪ್ರೆಸೆಂಟ್ಲಿ ನಿಮಗೆ ಜೀವನದಲ್ಲಿ ತುಂಬಾನೇ ಡಿಸ್ಟ್ರಾಕ್ಷನ್ ಇರುವಂತದ್ದು, ಕೆಲವೊಂದು ವಿತೌಟ್ ಏನು ಯೂಟರ್ನ್ ಇಲ್ದಲೆ ಎಂಡ್ ಆಗಿರುವಂತದ್ದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಕೆಲವೊಂದು ರಿಲೇಶನ್ಶಿಪ್ಗಳಂತೂ ರೂಂಡ್ ಆಗಿದೆ, ಎಂಡ್ ಆಗಿದೆ. ಅಂಡ್ ಆಲ್ ಆಫ್ ಸಡನ್ ನೀವು ಅನ್ಕೊಂಡೇ ಇರಲ್ಲ ಈ ತರ ಆಗತ್ತೆ ಅಂತ ಹೇಳಿ. ಬಟ್ ಆ ತರ ಒಂದು ಘಟನೆಗಳು ಕೂಡ ನಿಮ್ಮ ಜೀವನದಲ್ಲಿ ನಡೆದಿದೆ. ಬಟ್ ಏನೇ ಆಗ್ಲಿ ನಿಮ್ಮ ಜೀವನದಲ್ಲಿ ಇದೆಲ್ಲ ಒಂದು ಸಿಚುವೇಶನ್ ಅಷ್ಟೇ. ಈ ಒಂದು ಸಿಚುವೇಶನ್ ನೀವು ಪಾಸ್ ಮಾಡ್ಕೊಂಡು ಹೋದ್ರೆ ಡೆಫಿನೆಟ್ಲಿ ನಿಮ್ಮ ಒಂದು ಏನು ಒಂದು ಮುಂಬರುವ ದಿನಗಳಿದೆಯಲ್ಲ ಅದು ಚೆನ್ನಾಗಾಗುತ್ತೆ. ಈ ಒಂದು ರಿಲೇಶನ್ಶಿಪ್ ಇರ್ಬೋದು ಅಥವಾ ಕೆಲಸ ಕಾರ್ಯಗಳಾಗಿರ್ಬೋದು, ಏನು ಇಲ್ಲಿ ಎಂಡ್ ಆಗಿದೆ ಅದಕ್ಕೆ ನ್ಯೂ ಬಿಗಿನಿಂಗ್ಸ್ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದನ್ನ ಮತ್ತೆ ಹೊಸದಿಂದ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿ ಹೋಗ್ಬೇಡಿ. ಸುಮ್ಮನೆ ನೀವು ನಿಮ್ಮ ಸಮಯ, ನಿಮ್ಮ ಏನು ತಾಳ್ಮೆ, ನಿಮ್ಮ ಒಂದು ಪೇಷನ್ಸ್ ಎಲ್ಲ ಏನಿರತ್ತೆ ಅದನ್ನ ಮತ್ತೆ ಡಿಸ್ಟರ್ಬ್ ಮಾಡ್ಕೊಳ್ತೀರಾ. ಇದಕ್ಕೆ ನೀವು ಬಿಗಿನಿಂಗೇ ಇಲ್ಲ, ಏನ್ ಎಂಡ್ ಆಗಿದೆ ಅದು ಎಂಡ್ ಅಷ್ಟೇ. ಯೂ ಟರ್ನ್ ತಗೊಳಕ್ಕೆ ಹೋಗ್ಬೇಡಿ. ಇಲ್ಲಿ ಕೆಲವೊಬ್ಬರಿಗೆ ಇಲ್ಲಿ ಸಪ್ರೇಷನ್ ಕೂಡ ಆಗಿರುವಂತದ್ದಿದೆ. ಎಕ್ಸ್ಪೆಷಲಿ ಮ್ಯಾರೇಜ್ಗಳು, ಮ್ಯಾರೇಜ್ ತನಕ ತಗೊಂಡೋಗಿ ಅದು ಫೇಲ್ಡ್ ಆಗಿರೋದಂತೂ ಕಾಣಿಸ್ತಾ ಇದೆ. ರಿಲೇಶನ್ಶಿಪ್ಗಳು ಎಂಡ್ ಆಗಿರುವಂತದ್ದು ಕಾಣಿಸ್ತಾ ಇದೆ. ಬಹಳಷ್ಟು ಯೋಚನೆ ಮಾಡಿ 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 ನಿಮಗೆ ಹೆಲ್ತ್ ಇಶ್ಯೂಸ್ಗಳನ್ನು ಕೂಡ ತಗೊಂಡು ಬಂದಿದ್ದೀರಾ. ಸೊ ಇದೆಲ್ಲ ಆಗ್ತಿರೋದು ಈ ಒಂದು ವಿಷಯದ ಸಲುವಾಗಿನೇ. ಜಾಸ್ತಿ ನೀವು ಅದ್ರಲ್ಲೇ ಸರಿ ಮಾಡ್ಕೊಳ್ಳೋಣ, ಅದನ್ನೇ ಸರಿ ಮಾಡ್ಕೊಳ್ಳೋಣ ಅಂತ ಹೇಳಿ ಹೋಗ್ಬೇಡಿ. ಎನರ್ಜಿನ ವೇಸ್ಟ್ ಮಾಡ್ಕೊಳ್ತೀರಾ. ಅಂಡ್ ಡೆಫಿನೆಟ್ಲಿ ಇಲ್ಲಿ ಎನರ್ಜಿ ಕೂಡ ನಿಮ್ದು ಚೇಂಜ್ ಆಗ್ತಾ ಇದೆ. ಅಂಡ್ ತುಂಬಾ ಸರಿ ನಿಮ್ಮ ಎನರ್ಜಿನ ಲಾಸ್ ಮಾಡ್ಕೊಂಡಿರೋದು ಕೂಡ ಕಾಣಿಸ್ತಾ ಇದೆ. ಇದೊಂದು ಸಿಚುವೇಶನ್ ಕಾರ್ಡ್ ಆಗಿರೋದ್ರಿಂದ everything will going to be okay. ಈ ಒಂದು ಏನ್ ಎಂಡ್ ಆಗಿದೆ, ಏನು ಡೆಸ್ಟ್ರಾಯ್ ಆಗಿದೆ, ರೂಂಡ್ ಆಗಿದೆ, ಅದನ್ನ ಬಿಟ್ಬಿಡಿ, ಅದು ಅಲ್ಲಿಗೆ ಎಂಡ್ ಆಗಲಿ. ಸೊ ಇಲ್ಲಿ ನ್ಯೂ ಬಿಗಿನಿಂಗ್ಸ್ ಅನ್ನೋದು ಇಲ್ಲದೆ ಇರೋದ್ರಿಂದ ಅದನ್ನ ಮತ್ತೆ ಶುರು ಮಾಡೋದಕ್ಕೆ ಟ್ರೈ ಮಾಡಕ್ ಹೋಗ್ಬೇಡಿ. ಆಲ್ರೆಡಿ ನಿಮಗೆ ತುಂಬಾ ಹೆಲ್ತ್ ಇಶ್ಯೂಸ್ಗಳು ಸ್ಟಾರ್ಟ್ ಆಗಿರೋದು ನನಗೆ ಕಾಣಿಸ್ತಾ ಇದೆ. ಅದನ್ನ ಬಿಟ್ಟು ಮುಂದೆ ಏನ್ ಮಾಡ್ಬೋದು ಅಂತ ಯೋಚನೆ ಮಾಡಿ. ಪರವಾಗಿಲ್ಲ, ಎಷ್ಟೊಂದು ಮ್ಯಾರೇಜ್ ವರ್ಗು ಹೋಗಿ ಫೇಲ್ಡ್ ಆಗಿರೋದು ಕಾಣಿಸ್ತಾ ಇದೆ, ಬಹಳಷ್ಟು ರಿಲೇಶನ್ಶಿಪ್ ಕಾಣಿಸ್ತಾ ಇದೆ. ಸೊ it's okay, ಹೊಸ ಶುರು ಮಾಡಿ ಅಂತ ಹೇಳಿ ಇಲ್ಲಿ ನಿಮಗೆ ಕಾರ್ಡ್ಸ್ಗಳು ಹೇಳ್ತಾ ಇದೆ. ಇನ್ನು ಫೋರ್ತ್ ಕಾರ್ಡ್ ಬಂದ್ಬಿಟ್ಟು the magician ಬಂದಿದೆ. ಸೊ ನಿಮ್ಗೆ ರಾಯರ್ ಕಡೆಯಿಂದ ನೀವು ಯಾವ ತರ ಒಂದು ಪರ್ಸನ್ ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದ್ದಾರೆ ರಾಯರು. ನೀವೆಂತ ಒಳ್ಳೆ ಪರ್ಸನಾಲಿಟಿ ಇರೋರು, ನೀವೊಬ್ಬ ಮೆಜಿಷಿಯನ್, ನಿಮ್ಗೆಲ್ಲ ಗೊತ್ತಿದೆ, ನಿಮ್ಗೆ ಸ್ಕಿಲ್ಸ್ ಇದೆ. ನಿಮ್ ಜೀವನದಲ್ಲಿ ನಿಮ್ಮ ಒಂದು ಜೀವನನ, ನಿಮ್ಮ ಒಂದು ಜೀವನದ ದಾರಿಲಿ ನೀವ್ ಹೆಂಗ್ ನಡ್ಕೊಂಡು ಹೋಗ್ಬೇಕು, ಅದನ್ನ ಹೆಂಗ್ ತಗೊಂಡ್ ಹೋಗ್ಬೇಕು ಎಲ್ಲ ಗೊತ್ತಿದೆ. ಅದಕ್ಕಿಂತ ಜಾಸ್ತಿ ಅಂದ್ರೆ ನಿಮ್ಮ ಮ್ಯಾನಿಫೆಸ್ಟ್ ಮಾಡ್ಕೊಳ್ತಿರಲ್ಲ, ಈ ಎನರ್ಜಿ ಎಕ್ಸಲೆಂಟ್ ಆಗಿದೆ. ನೀವೇನೇ ಮ್ಯಾನಿಫೆಸ್ಟ್ ಮಾಡ್ಕೊಂಡ್ರು ಅದು ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಸೊ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ಮತ್ತೆ ಆದಷ್ಟು ಪಾಸಿಟಿವ್ ಆಗಿ ಮ್ಯಾನಿಫೆಸ್ಟ್ ಮಾಡಿ. ನನಗೆ ಆಲ್ರೆಡಿ ಆಗಿದೆ, ನನಗೆ ಆಲ್ರೆಡಿ ಇದೆ, ನನಗಿದು ನನ್ನ ಜೀವನದಲ್ಲಿ ನಾನು ಏನೇನು ಅನ್ಕೊಂಡಿದ್ದೀನಿ ಆಲ್ರೆಡಿ ನನಗೆ ದೇವರು ಬ್ಲೆಸ್ ಮಾಡಿದ್ದಾನೆ ಅಂತ ಹೇಳಿ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ಕಳ್ಕೊಂಡಿದ್ರ ಬಗ್ಗೆ ಜಾಸ್ತಿ ಕೊರ್ಗಕ್ ಹೋಗ್ಬೇಡಿ ಅಂತ ಹೇಳಿ ರಾಯರು ಇಲ್ಲಿ ಪದೇ ಪದೇ ಎಕ್ಸ್ಪೆಷಲಿ ರಿಲೇಶನ್ಶಿಪ್ ಬರ್ತಾ ಇದೆ. ಸೊ ದಯವಿಟ್ಟು ಈ ಒಂದು ವಿಷಯದ ಮೇಲೆ ಗಮನ ಇರ್ಲಿ, ಓಕೆನಾ? ನಿಮ್ಮ ಸ್ಕಿಲ್ಸ್ ಏನಿದೆ ಜೀವನದಲ್ಲಿ, ನಿಮ್ಮ ಸ್ಕಿಲ್ಸ್ ಡೆವಲಪ್ ಮಾಡ್ಕೊಳ್ಳಿ. ಎಲ್ಲೋ ಒಂದ್ ಕಡೆ ಹೋಗಿ ಸ್ಟಕ್ ಆಗಿದ್ರಿ, ಯಾರೋ ಬಂದ್ರು ಏನೋ ಪಾಠ ಹೇಳ್ಕೊಟ್ರು ಹೋದ್ರು, ಅದನ್ನ ಇಟ್ಕೊಂಡು ಕೊರಗ್ಬೇಡಿ, ಬಿಡಿ ಅವ್ರನ್ನ ಬಿಟ್ಟು ನೆಕ್ಸ್ಟ್ ಮುಂದೆ ಏನು ಅಂತ ಯೋಚನೆ ಮಾಡ್ಕೊಳ್ಳಿ. ಯಾರೋ ಬಿಟ್ಟು ಹೋದ್ರೆ ಅಲ್ಲಿಗೆ ನಿಮ್ ಜೀವನ ಮುಗಿಯಲ್ಲ, ನೀವು ನಿಮ್ ಜೀವನನ ಮತ್ತೆ ಮುಂದುವರ್ಸ್ಬೇಕಾಗತ್ತೆ, ಯಾರಿದ್ರು ಯಾರಿಲ್ಲ ಅಂದ್ರು. ಸೊ ನಿಮ್ಮ ಬುದ್ಧಿವಂತಿಕೆ ಏನಿದೆ, ನಿಮ್ಗೆ ಏನ್ ಕಲಿಯಕ್ ಸಾಧ್ಯ ಜೀವನದಲ್ಲಿ, ಏನ್ ಕೆಲಸ ಮಾಡೋದಕ್ ಸಾಧ್ಯ, ಸ್ಕಿಲ್ಸ್ ಡೆವಲಪ್ ಮಾಡ್ಕೊಳ್ಳಿ, ಕೆಲಸ ಮಾಡೋಕ್ ಸ್ಟಾರ್ಟ್ ಮಾಡಿ. ಬಿಸ್ನೆಸ್ ಮಾಡುವಂತ ಪ್ಲಾನ್ಸ್ ಇದೆ, ಬಿಸ್ನೆಸ್ ಮಾಡ್ಕೊಳ್ಳಿ. ನಿಮ್ಗಂತೂ ಬುದ್ಧಿವಂತಿಕೆ ಅಂತೂ ಇದೆ ನಿಮ್ ಜೀವನದಲ್ಲಿ. ನೀವ್ ಯಾರು ಬಿಟ್ಟು ಹೋದ್ರು ನಿಮಗೆ ಹಣಕಾಸಿನ ತೊಂದರೆ ಆಗಲ್ಲ, ಬುದ್ಧಿಗೇನು ಕಮ್ಮಿ ಇಲ್ಲ ನಿಮಗೆ. ನೀವು ಜಾಣರು, ತುಂಬಾ ಜಾಣರಿದ್ದೀರಾ, ನಿಮ್ ಎನರ್ಜಿನೇ ಬ್ಯೂಟಿಫುಲ್ ಆಗಿದೆ. ನಿಮ್ಗೆ ಏನೇ ಕೊಟ್ರು ನೀವು ಪರ್ಫೆಕ್ಟ್ ಆಗಿ ಅದನ್ನ ಮಾಡಿ ಕೊಡ್ತೀರಾ ನೀವು. ಆ ತರ ಒಂದು ಪರ್ಸನಾಲಿಟಿ ನೀವು, ಎಕ್ಸಲೆಂಟ್ ಆಗಿರುವಂತಹ ಒಂದು ಬುದ್ಧಿ ಇರುವಂತ ಜನ ನೀವು. ಸೊ ನೀವು ಈ ತರ ನಿಮ್ಮ ಬುದ್ಧಿನ ಅಥವಾ ನಿಮ್ಮ ಒಂದು ಜಾಣ್ತನನ ನಿಮ್ಮ ಸ್ಕಿಲ್ಸ್ ಡೆವಲಪ್ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯೂಸ್ ಮಾಡಿ. ಅದನ್ನ ಬಿಟ್ಟು ನೀವು ಪಾಸ್ಟ್ ಅಲ್ಲಿ ಏನಾಗಿದೆ ಅದನ್ನ ಇಟ್ಕೊಂಡು ಕೊರಗಬೇಡಿ ಅಂತ ಹೇಳಿ ಇಲ್ಲಿ ಒಂದು ಸ್ಟ್ರಾಂಗ್ ಮೆಸೇಜ್ ಬರ್ತಾ ಇದೆ. ಇನ್ನು ಫಿಫ್ತ್ ಕಾರ್ಡ್ ಬಂದ್ಬಿಟ್ಟು ಎಂಪರರ್ ಬಂದಿದೆ. ಎಂಪರರ್ ಆಲ್ಸೋ ಏನ್ ಹೇಳುತ್ತೆ ಅಂದ್ರೆ, ಕೆಲವೊಂದಷ್ಟು ಗುಣಗಳು ನಿಮ್ಮ ಒಂದು ಈಗೋ ಆಗಿರ್ಬೋದು ಅಥವಾ ಏನು ಒಂದು ಎಕ್ಸ್ಪೆಕ್ಟ್ ಮಾಡಕ್ಕೆ ಆಗದೆ ಇರುವಂತ ಒಂದೊಂದು ವಿಷಯಗಳು ಇರ್ತವೆ. ನಿಮ್ ಎಲ್ಲರಲ್ಲೂ ಇರತ್ತೆ, ನನ್ನಲ್ಲೂ ಇರತ್ತೆ, ನಿಮ್ಮಲ್ಲೂ ಇರತ್ತೆ. ಕೆಲವೊಂದು ನಮ್ಮ ಗುಣಗಳು ಜನಗಳಿಗೆ ಅಥವಾ ಬೇರೆಯವ್ರಿಗೆ ಇಷ್ಟ ಆಗದೆ ಇರ್ಬೋದು, ಅಥವಾ ನಮ್ಮ ಒಂದು ಈಗೋಗಳು ಬಹಳಷ್ಟು ಜನಕ್ಕೆ ತೊಂದ್ರೆ, ಅಂದ್ರೆ ಲೈಕ್ ಇವನು ಅವ್ರಿಗೆ ಆಗದೆ ಬರ್ತಾ ಇರಲ್ಲ. ಸೊ ಅಂತ ಒಂದು ಗುಣಗಳನ್ನ ನಾವು ಕಡಿಮೆ ಮಾಡ್ಕೋಬೇಕು ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದೆ. ತುಂಬಾ ಜಾಸ್ತಿ ಬೇರೆಯವ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದು, ಬೇರೆಯವ್ರಿಗೆ ಬಾಸ್ ಆಗಿ ಇರಕ್ ಹೋಗೋದು, ಆಮೇಲೆ ಯಾರಿಗಾದ್ರೂ ಒಳ್ಳೇದಾದ್ರೆ ಅಯ್ಯೋ ಹಿಂಗಾಗೋಯ್ತಲ್ಲ ನನಗಾಗ್ತಾ ಇಲ್ವಲ್ಲ ಆ ತರ ಮನ್ಸಲ್ಲೇ ಕೊರ್ಗೋದು, ಎಕ್ಸ್ಪೆಷಲಿ ರಿಲೇಶನ್ಶಿಪ್ ಅಲ್ಲಿ ಕಂಟ್ರೋಲ್ ಮಾಡಕ್ ಹೋಗೋದು, ಇದೆಲ್ಲ ಮಾಡ್ಬೇಡಿ, ಓಕೆನಾ? ನಿಮ್ಮ ಎನರ್ಜಿ ತುಂಬಾ ಚೆನ್ನಾಗಿದೆ. ಎಂಪರರ್ ಬಂದ್ಬಿಟ್ಟು ಒಂದು ಮನೆಯಲ್ಲಿ ಒಬ್ಬ ಫಾದರ್, ಮೇನ್ ಹೆಡ್ ಫಾದರ್ ಯಾರು ಇರ್ತಾರಲ್ಲ ಅವ್ರಿಗೆ ಎಷ್ಟು ಎನರ್ಜಿ ಇರುತ್ತಲ್ಲ ಆ ಒಂದು ಬ್ಯೂಟಿಫುಲ್ ಎನರ್ಜಿ ಕಾಣಿಸ್ತಾ ಇದೆ. ಬಟ್ ಇಲ್ಲಿ ಕೆಲವೊಂದು ಗುಣಗಳನ್ನ ಕಡಿಮೆ ಮಾಡ್ಕೊಳ್ಳೇಬೇಕು.
ಕೆಲವೊಂದು ಆಗದೆ ಇರುವಂಥದ್ದು, ಯಾವ ಗುಣಗಳನ್ನ ಜನರು ಅಕ್ಸೆಪ್ಟ್ ಮಾಡಲ್ಲ ಅಂಥದ್ದು, ಮೇ ಬಿ ಅದು ಈಗೋ ಇರ್ಬೋದು ಅಥವಾ ಯಾರಿಗಾದ್ರೂ ಒಳ್ಳೇದಾದ್ರೆ ಸಹಿಸ್ಕೊಂಡೇ ಇರುವಂತ ಗುಣಗಳಾಗಿರ್ಬೋದು. ಅಂಡ್ ಈ ತರ ಕೆಲವೊಂದು ಚಿಕ್ಕ ಪುಟ್ಟ ಗುಣಗಳನ್ನ ಕಡಿಮೆ ಮಾಡ್ಕೊಂಡು ಅಥವಾ ಅದನ್ನ ನಿಮ್ಮ ಜೀವನದಿಂದ ತೆಗೆದು ಹಾಕೊಂಡು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ವಿಶ್ ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಜೀವನದಲ್ಲಿ ಎಷ್ಟೊಂದು ಬ್ಲಾಕೇಜಸ್ಗಳು ರಿಮೂವ್ ಆಗುವಂತ ಚಾನ್ಸಸ್ ಇದೆ. ಓಕೆನಾ? ಆ ಒಂದು ಗುಣಗಳು ಕೋಲ್ಡ್ ಆಗಿರೋದು, ಅಂದ್ರೆ ಕೋಲ್ಡ್ ಅಂದ್ರೆ ಲೈಕ್ ಯಾರ ಮಾತನ್ನು ಕೇಳದೆ ಇರುವಂತದ್ದು, ಹಠಮಾರಿ ತರ ನಡ್ಕೊಳ್ಳೋದು ಕೆಲವೊಂದ್ಸರಿ. ಆಮೇಲೆ ನೀವು ಆರಾಮಾಗಿರ್ತೀರಾ, ಬಟ್ ಕೆಲವೊಂದು ಯಾರ ಮಾತನ್ನು ಕೇಳಲ್ಲ. ಸೊ ಈ ತರ ಗುಣಗಳನ್ನು ಸ್ವಲ್ಪ ಕಡಿಮೆ ಮಾಡ್ಕೊಂಡು ಬಂದ್ರೆ ನಿಮ್ಮ ಜೀವನದಲ್ಲಿ ಎಷ್ಟೊಂದು ವಿಷಯಗಳು ಏನೆಲ್ಲ ಬ್ಲಾಕ್ ಆಗಿದೆ ಅದು ನಿಮಗೆ ಒಳ್ಳೇದಾಗೋದು ಅಥವಾ ಅದೆಲ್ಲ ಕ್ಲಿಯರ್ ಆಗೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ನಿಮಗೆ ಲಾಸ್ಟ್ ಮೆಸೇಜ್ ಅಲ್ಲಿ ಎಂಪರರ್ ಆಗ್ಬೇಡಿ, ಲೈಕ್ ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಇರಿ ಅಂತ ಹೇಳಿ ಒಂದು ಮೆಸೇಜ್ ಬರ್ತಿದೆ. ನಾನು ಯೂನಿವರ್ಸ್ ಕಡೆಯಿಂದ ಒಂದು ಲಾಸ್ಟ್ ಮೆಸೇಜ್ ತೆಗ್ದಿದ್ದೀನಿ, ಅದು ಸೆವೆನ್ ಆಫ್ ವಾಂಡ್ಸ್ ಬಂದಿದೆ. ಸೆವೆನ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ನಿಮ್ಮ ಜೀವನದಲ್ಲಿ ಏನೇ ಒಂದು ಅಬ್ಸ್ಟಿಕಲ್ಸ್ ಬಂದ್ರೂ ಕೂಡ ನಿಮಗೆ ಸ್ಟ್ಯಾಂಡ್ ತಗೊಂಡು ನಿಂತ್ಕೊಳ್ಳೋ ಅಂತ ಒಂದು ಎಬಿಲಿಟಿ ಇದೆ. ಓಕೆನಾ? ಅದು ನೋ ಮ್ಯಾಟರ್ಸ್, ಎಂತ ಸಿಚುವೇಶನ್ ಬಂದ್ರೂ ಕೂಡ ನೀವು ಆ ಸಿಚುವೇಶನ್ ಅಲ್ಲಿ ಒಬ್ಬರೇ ಏಕಾಂಗಿಯಾಗಿ ಸ್ಟ್ಯಾಂಡ್ ತಗೊಂಡು ನಿಂತ್ಕೊಳ್ಳೋಷ್ಟು ಕೆಪಾಸಿಟಿ ನಿಮ್ಗೆ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಎನರ್ಜಿ. ಅಂಡ್ ನೀವು ತಗೊಂಡು ನಿಂತ್ಕೋತೀರಾ ಕೂಡ, ಯಾರಿದ್ರು ಯಾರಿಲ್ಲ ಅಂದ್ರು, ಯಾರೇ ನಿಮ್ ಜೊತೆ ಬರ್ತೀನಿ ಬರಲ್ಲ ಅಂದ್ರು ಕೂಡ ನೀವು ತಲೆ ಕೆಡ್ಸ್ಕೊಳ್ಳಲ್ಲ, ನೀವು ನಿಂತ್ಕೊಂಡೇ ನಿಂತ್ಕೊಂತೀರಾ. ಅಂಡ್ ನಿಮ್ ಜೀವನದಲ್ಲಿ ಕಷ್ಟಗಳು ಇದನ್ನ ಓವರ್ಕಮ್ ಮಾಡ್ತೀರಾ. ನೀವೇನ್ ಕೆಲಸ ಮಾಡ್ತಿದ್ದೀರಾ ಅದು ಮಾಡ್ಕೊಂಡು ಹೋಗಿ, ನೀವೇನ್ ಬಿಸ್ನೆಸ್ ಮಾಡ್ತಿದ್ದೀರಾ ಅದು ಮಾಡ್ಕೊಂಡು ಹೋಗಿ. ಎಷ್ಟೇ ಕಷ್ಟ ಬಂದ್ರು ಅದನ್ನ ನಿಲ್ಸೋದಕ್ಕೆ ಹೋಗ್ಬೇಡಿ. ಇವೆಲ್ಲ ಸಿಚುವೇಶನ್ ಅಲ್ಲಿ ಅಷ್ಟೇ, ಇವಾಗ ಬರುತ್ತೆ ಕಷ್ಟಗಳು, ನಾಳೆ ಹೋಗುತ್ತೆ. ಸೊ ನಿಮ್ಮ ಸ್ಟ್ರೆಂತ್ ಏನಿದೆ ಅದನ್ನ ಸ್ಟ್ರಾಂಗ್ ಮಾಡ್ಕೊಂತ ಹೋಗಿ. ಬೇರೆಯವರ ಮೇಲೆ ಬೈಯಕ್ ಹೋಗ್ಬೇಡಿ ಅಥವಾ ಬೇರೆಯವ್ರ ಮೇಲೆ ತಪ್ಪು ಹೊರ್ಸೋದಕ್ಕೆ ಹೋಗೋದು ಬೇಡ. ನೀವು ಮಾರಲಿ ನೀವು ಕರೆಕ್ಟ್ ಆಗಿದ್ದೀರಾ, ನೀವು ಪ್ರಾಪರ್ ಆಗಿರುವಂತ ಪರ್ಸನ್, ನೀವೇನು ನಡ್ಕೊಂಡು ಹೋಗ್ತಿದ್ದೀರಾ ಆ ದಾರಿ ಕ್ಲಿಯರ್ ಆಗಿದೆ. ಸೊ ಯಾವುದೋ ಒಂದು ನಿಮಗೆ ಸಿಗದೆ ಇರೋದಕ್ಕೆ ಫೈಟ್ ಮಾಡ್ಕೊಂತ ಹೋಗ್ಬೇಡಿ. ನಿಮಗೆ ಯಾವುದು ಬರ್ಬೇಕು ಅಂತ ಇದೆ ಅದು ಖಂಡಿತವಾಗ್ಲೂ ನಿಮ್ ಜೀವನದಲ್ಲಿ ಬರುತ್ತೆ. ಇದು ಸೆವೆನ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ನಂಬರ್ 7 ತೋರಿಸುತ್ತೆ. ಬ್ಯೂಟಿಫುಲ್ ಎನರ್ಜಿ, ಒಂದು ಭೂಮಿಗೆ ಸ್ವರ್ಗನ ತಗೊಂಡ್ಬಂದು ತೋರಿಸುವಂತ ಕೆಪಾಸಿಟಿ ಇರುವಂತ ಜನ ನೀವು. ಅಷ್ಟು ನಿಮಗೆ ಕೆಪಾಸಿಟಿ ಇರುತ್ತೆ. ಅಂದ್ರೆ ನೀವು ಇರೋ ಜಾಗನೇ ಸ್ವರ್ಗ ಮಾಡಿ ಅದ್ರಲ್ಲೇ ಖುಷಿಯಾಗಿರುವಂತ ಪರ್ಸನ್ ನೀವು. ವಿಕ್ಟ್ರಿ ನಿಮ್ಮ ಕಡೆ ಇದೆ. ಓಕೆ, ಸೊ ಇದು ಬಂದು ಇವತ್ತಿನ ಒಂದು ರೀಡಿಂಗು. ಲಾಸ್ಟ್ ಕಾರ್ಡ್ ಮಾತ್ರ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಅಬಂಡೆನ್ಸ್ ಬರುತ್ತೆ ನಿಮಗೆ, ಪ್ರಾಸ್ಪರಿಟಿ ಇದೆ, ರಾಯರ ಆಶೀರ್ವಾದ ಇದೆ. ನಿಮ್ಮ ಸ್ಟ್ರೆಂತ್ ಏನು ಅಂತ ರಾಯರು ನಿಮ್ಗೆ ಹೇಳೋದಕ್ಕೆ ಟ್ರೈ ಮಾಡಿದ್ದಾರೆ. ನೀವು ಯಾವ ತರ ಪರ್ಸನ್ ಅಂತ ಕೂಡ ತಿಳಿಸೋದಕ್ಕೆ ಟ್ರೈ ಮಾಡಿದ್ದಾರೆ. ದಯವಿಟ್ಟು ಅವರ ಆಶೀರ್ವಾದ ಮತ್ತೆ ಮಾರ್ಗದರ್ಶನ ತಗೊಂಡು ನಾನು ಇವಾಗ ಯಾವ ಯಾವ ಮುಖ್ಯ ವಿಷಯಗಳನ್ನ ಹೇಳಿದ್ದೀನಿ ಅದನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಎಲ್ಲರಿಗೂ ರಾಯರ ಒಂದು ಕೃಪೆ ಆಶೀರ್ವಾದ ಇರ್ಲಿ ಅಂತ ಹೇಳಿ ಇವತ್ತಿನ ಒಂದು ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ಸ್ ಬೇಕೋ ಅವರು ನಂಬರ್ ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ. ಅಂಡ್ ವಿಡಿಯೋ ಸಂಪೂರ್ಣವಾಗಿ ನೋಡೋದಕ್ಕೆ ತುಂಬಾನೇ ಧನ್ಯವಾದಗಳು. ಅಂಡ್ ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much guys.